ಎಸ್, ಲೈವಲ್ಲಿರ್ತಕ್ಕಂಥ ಎಲ್ಲ ಫ್ರೆಂಡ್ಸ್ಗಳಿಗೆ welcome. So ಒಂಬತ್ತು ಗಂಟೆಗೆ ಲೈವ್ ಬರಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ ನನಗೆ. ಸೊ ಇವಾಗ ಮತ್ತೆ ಎಸ್ ಎಸ್ ಎಲ್ ಸಿ ಅವರಿಗೆ ಲೈವನ್ನು ತಂದಿದ್ದೀನಿ. ಸೊ ಧ್ವನಿ ಕೇಳಿಸ್ತಾ ಇದೆಯಾ? Welcome. S, ಇದು ಎಸ್ ಎಸ್ ಎಲ್ ಸಿಯ ವಿದ್ಯಾರ್ಥಿಗಳಿಗಾಗಿರ್ತಕ್ಕಂಥ ಲೈವ್ ಕ್ಲಾಸ್ ಇದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಕವರ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಕೆಲವೊಂದಿಷ್ಟು ವಿಷಯಾಂಶಗಳನ್ನು ನೀವು ಓದ್ಕೊಂಡು ಹೋದ್ರೆ ಸಾಕು, ಖಂಡಿತವಾಗಿ ನೀವು ಏನಾಗ್ತೀರಪ್ಪ ಅಂದರೆ ನಾಳೆ ಬರೀತಕ್ಕಂಥ ಈ ಎಸ್ ಎಸ್ ಎಲ್ ಸಿ ವಿಜ್ಞಾನ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಗಳಲ್ಲಿ ನೀವೇನು ಮಾಡ್ತೀರಿ, ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ. ಇದು ಒಂಥರ ಲಾಸ್ಟ್ ಮಿನಿಟ್ ಆಗಿರ್ತಕ್ಕಂಥ ನಿಮಗೆ ವಿತ್ ಪ್ರಿಪ್ರೇಷನ್ನು. ಸೊ ಇಷ್ಟು ನೋಡ್ಕೊಂಡು ಹೋದರೂ ಕೂಡ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಳ್ಳೆಯ ಅಂಕಗಳು ಸಿಕ್ಕೇ ಸಿಗ್ತವೆ. ಎಸ್, ಎಲ್ಲರೂ ನಿಮ್ಮ ಒಬ್ಬೊಬ್ಬರು ಫ್ರೆಂಡ್ಗಳನ್ನಾದರೂ ಇನ್ವೈಟ್ ಮಾಡಿ ನೋಡೋಣ. ಒಂದು ಎರಡೇ ಎರಡು ನಿಮಿಷ. ಸೊ ನಾನು ಕ್ಲಾಸನ್ನು ಏನು ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಎಸ್, ಓಕೆ, ಲೈವಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ welcome. So ಬೇಗ ಬೇಗ ಎಲ್ಲರೂ ಕೂಡ ಜಾಯಿನ್ ಆಗಿಕೊಡ್ರಿ ಲೈವ್ ಕ್ಲಾಸನ್ನು. S S L C science passing ಪ್ಯಾಕೇಜ್ನ live class ಇದೆ ಇದು. ಆಲ್ರೆಡಿ ನಾನು ಸುಮಾರು ವಿಡಿಯೋಗಳನ್ನು ಹಾಕಿದ್ದೆ, ತಾವೆಲ್ಲರೂ ಕೂಡ ನೋಡಿರ್ಬೋದು. ಚಂದನ್ ಅವರು ಬಂದರು, ಸೊ ಎಲ್ಲರೂ ಕೂಡ welcome. So first ಸ್ನೇಹಿತರೆ, ನೀವು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಡಯಾಗ್ರಾಮ್ಗಳನ್ನು ಕಲಿಬೇಕು. ಒಂದು ಹನ್ನೆರಡು ಮಾರ್ಕ್ಸ್ಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಬರೀ ಡಯಾಗ್ರಾಮ್ ರಿಲೇಟೆಡ್ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಸೊ ಇವಾಗ ಏನು ಮಾಡ್ತಾ ಇದ್ದಾರೆ, ಡಯಾಗ್ರಾಮ್ ರಿಲೇಟೆಡ್ ಕ್ವಶನ್ಸ್ಗಳಲ್ಲಿ ನಿಮಗೆ ಕೆಲವೊಂದಿಷ್ಟು ಭಾಗಗಳನ್ನು ಅವರೇ ಕೊಡ್ತಾರೆ. ಸೊ ಈ ಭಾಗಗಳನ್ನ ಗುರುತಿಸ್ರಿ ಅಂತ. ಸೊ ಅವಾಗ ನಿಮಗೆ ಏನಾಗಬೇಕು ಗೊತ್ತಾಗಬೇಕು, ಯಾವ ಭಾಗಗಳು ಯಾವಿದಾವೆ, ಓಕೆನಾ. ಅದು ಕೂಡ ನಿಮಗೆ ಗೊತ್ತಾತಂದರೆ ಸೊ ಕರೆಕ್ಟಾಗಿ ನೀವೇನು ಮಾಡ್ಬೋದಾಗಿತ್ತು, ಆ ಭಾಗಗಳನ್ನ ಗುರುತಿಸ್ಬೋದಿತ್ತು. ಸೊ ಫಸ್ಟ್ ಕೆಮಿಸ್ಟ್ರಿಯಲ್ಲಿ ನೀರಿನ ವಿದ್ಯುತ್ ವಿಭಜನೆ ಬರ್ತದೆ. ಇದರಲ್ಲಿ ಗ್ರಾಫೈಟ್ ದಂಡವನ್ನು ನೋಡ್ಕೊಡ್ರಿ. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಹೈಡ್ರೋಜನ್ ಒಂದೇ ನೋಡ್ಕೊಡ್ರಿ. ಈ ಕಡೆ ಇರ್ತಕ್ಕಂಥದ್ದು ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯಲ್ಲಿ ಈ ಸತುವಿನ ಚೂರುಗಳು ಹೈಡ್ರೋಜನ್ ಅನಿಲ, ಸಾಬೂನಿನ ದ್ರಾವಣ. ಸೊ ಇದೇನಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗುರುತುಗಳನ್ನು ಮಾಡ್ತಕ್ಕಂಥದ್ದು. ಇನ್ನು ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ, ಇಲ್ಲೇನೂ ಕೂಡ ಲೋಹದ ಚೂರು ಇಂಪಾರ್ಟೆಂಟ್ ಅದ, ಇದು ಹೈಡ್ರೋಜನ್ ಅನಿಲ ಇಂಪಾರ್ಟೆಂಟ್. ಇನ್ನು ಇದು ಎಸ್ ನೆಕ್ಸ್ಟ್ ನೋಡೋದಾದರೆ ಬ ಜೀವಶಾಸ್ತ್ರದಲ್ಲಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಸೊ ಕಾವಲು ಜೀವಕೋಶಗಳು, ಪತ್ರರಂಧ್ರ, ಕ್ಲೋರೋಪ್ಲಾಸ್ಟು. ಮಹಾಪಧಮನಿ ಅಂದರೆ ಹೃದಯದ ಒಂದು ಚಿತ್ರ ಕೇಳ್ತಾರೆ. ಸೊ ಹೃದಯದ ಚಿತ್ರ ಕೇಳಿದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ ಈ ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಸೆಪ್ಟಮ, ಬಲ ಹೃತ್ಕರ್ಣಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಗುರುತಿಸ್ತಕ್ಕದ್ದನ್ನು ಆಗಬೇಕು. ಓಕೆನಾ? ಸೊ ಇದು ಹೃದಯದಲ್ಲಿರ್ತಕ್ಕಂಥ ಚಿತ್ರ. ಇನ್ನು ಇದು ಒಂದು ಚಿತ್ರ ಬರ್ತದೆ. ಸೊ ಇದು ಕೂಡ ಬೋಮನ್ನ ಕೋಶ ಇರತಕ್ಕಂಥದ್ದು. ಸೊ ಇದನ್ನು ನೋಡ್ಕೊಡ್ರಿ. ಮುಂದೆ ಮಾನವನ ಮೆದುಳಿನ ಅಂದವಾದ ಚಿತ್ರ ಇದೆ. ಸೊ ಇದು ಕೂಡ ನಿಮ್ಗೆ ಏನಪ್ಪ ಅಂತಂದರೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಎಸ್ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಅಂಕಗಳನ್ನು ಗಳಿಸಬೇಕಾದ್ರೆ ನೀವೇನು ಮಾಡಬೇಕಾಗ್ತದೆ, ಚಿತ್ರಗಳನ್ನು ಕೂಡ ನೀವೇನು ಮಾಡಬೇಕು, ಪ್ರಾಕ್ಟೀಸ್ಗಳನ್ನ ಮಾಡ್ಕೋಬೇಕು. ಸೊ ಚಿತ್ರನೂ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವೆಲ್ಲ ನಾಳೆ ನಿಮ್ಮ ಬರೀಕೆ ಐವತ್ತು ಮಾರ್ಕ್ಸ್ನ ಒಂದು ಕ್ವಶನ್ಸ್ಗಳನ್ನೇ ಕೊಡ್ತಾ ಇರೋದು. ಇನ್ನು ನೆಫ್ರಾನ್ನ ರಚನೆ, ಇದು ನೆಫ್ರಾನ್ನ ರಚನೆ ತೋರಿಸ್ತಕ್ಕಂಥದ್ದು. ಓಕೆನಾ? ಇನ್ನು ಇದು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ, ಇದನ್ನು ಕೂಡ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇದು ಬಿಳಿ ಬಣ್ಣತದ ರೋಹಿತದ ಪುನರ್ ಸಂಯೋಜನೆ ಅಂತ ಒಂದು ಬರ್ತದೆ. ಓಕೆನಾ? ಇದು ಏನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಸೊ ಇದರಲ್ಲಿ ಕೂಡ ಬಿಳಿ ಬ ಬಿಳಿ ಬೆಳಕು, ಪರದೆ, ಸೊ ಇವೆಲ್ಲವುಗಳನ್ನು ಕೂಡ ನೀವು ಕಲ್ಕೊಡ್ರಿ. ಇನ್ನು ಮುಂದೆ ಒಂದು ಸರಳವಾಗಿರ್ತಕ್ಕಂಥ ವಿದ್ಯುತ್ ಮಂಡಲವನ್ನು ಕೂಡ ನಿಮಗೆ ತೆಗಿಲಿಕ್ಕೆ ಕೇಳ್ತಾರೆ. ಅದರಲ್ಲಿ ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮಿಮೀಟರ್, ಪ್ಲಗ್ ಕಿ. ಸೊ ಈ ಥರ ಆಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ನೀವು ಏನು ಮಾಡಬೇಕು, ಒಂದು ವಿದ್ಯುತ್ ಮಂಡಲವನ್ನು ರಚನೆ ಮಾಡ್ತಕ್ಕಂಥದ್ದನ್ನು ನೀವು ಕಲ್ಕೊಂಡಿದ್ರೆ ಇಲ್ಲಿಂದಲೂ ನೀವು ಅಂಕಗಳನ್ನು ಗಳಿಸ್ತೀರಿ. ಇನ್ನು ಮುಂದೆ ಈ ಚಿಹ್ನೆಗಳಂತೂ ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ವಿದ್ಯುತ್ ಕೋಶ ಆಗಿರ್ಬೋದು, ಶುಷ್ಕ ಕೋಶ ಆಗಿರ್ಬೋದು, ಪ್ಲಗ್ ಕೀ ತೆರೆದ, ಪ್ಲಗ್ ಕೀ ಮುಚ್ಚಿದ, ತಂತಿಯ ಕೀಲು, ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ವಿದ್ಯುತ್ ಬಲ್ಬ್, ರೋಧಕ ಅಂದರೆ ರೋಧ, ಅಮಿಮೀಟರ್, ವೋಲ್ಟಮೀಟರ್, ರಿಯೋಸ್ಟಾಟ್. ಇವೇನಪ್ಪ ಅಂತಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಚಿತ್ರಗಳಿದ್ದಾವೆ, ಸಂಕೇತಗಳಿದ್ದಾವೆ ವಿದ್ಯುತ್ ಮಂಡಲದಲ್ಲಿ ರಚನೆ ಮಾಡ್ತಕ್ಕಂಥದ್ದು. ಸೊ ನೀವು ಏನು ಮಾಡಬೇಕು, ಅದನ್ನು ನೋಡ್ಕೊಳ್ತಕ್ಕಂಥದ್ದು ಆಗಬೇಕು. ಇನ್ನು ಸ್ವಲ್ಪ ನಿಮಗೆ ಸರಣಿ ಕ್ರಮದ ರೋಧಕಗಳ ಜೋಡಣೆ ಇದನ್ನು ನೋಡ್ಕೊಡ್ರಿ. ಆಮೇಲೆ ಇದು ಸಮಾಂತರ ಕ್ರಮದ ರೋಧಕಗಳ ಜೋಡಣೆಯೂ ಕೂಡ ನಿಮಗೆ ಈ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂಥ ಚಿಹ್ನೆಗಳು. ಇನ್ನು ಈ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದಲ್ಲಿ ನಿಮ್ನ ದರ್ಪಣದ ಆರ್ ಕೇಸಸ್ ಬರ್ತಾವ, ಪಿನ ಮಸೂರದು ಆರ್ ಕೇಸ್ ಬರ್ತಾವ. ಒಂದಂತನೂ ಕೂಡ ನಿಮಗೆ ಡೆಫಿನೆಟ್ ಆಗಿ ಕೇಳ್ತಾರೆ. ಓಕೆನಾ? ಸೊ ಇಲ್ಲಿಂದ ಫಿಕ್ಸ್ ಆಗಿ ಬರ್ತಕ್ಕಂಥ ಮೂರು ಮಾರ್ಕ್ಸ್ಗೆ ಕ್ವಶನ್ಸ್. ಇಲ್ಲಿ ಎಫ್ ನಡುವೆ ಇತ್ತಾಗ ಇಲ್ಲಿ ಎಫ್ ಇದೆ, ಎಫ್ ಒನ್ ಇದೆ, ಟು ಎಫ್ ಒನ್ ಅಲ್ಲಿರ್ತಕ್ಕಂಥ ಎಲ್ಲ ಕೇಸಸ್ಗಳಿದಾವ. ಸೊ ಅವುಗಳನ್ನು ನೀವೇನು ಮಾಡಬೇಕು, ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಆಲ್ರೆಡಿ ಇದಾವ, ಅವುಗಳನ್ನು ಸಹಿತ ಪಿನ ಮಸೂರದಲ್ಲಿ ಆರು ಬರ್ತಾವ, ನಿಮ್ನ ಮಸೂರದಲ್ಲಿ ಆರು ಬರ್ತಾವ. ಸೊ ಅದನ್ನು ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ, ಪ್ರತಿಬಿಂಬದ ಸ್ವಭಾವ, ಇದು ನಿಮ್ನ ದರ್ಪಣದಲ್ಲಿ ಇರ್ತಕ್ಕಂಥದ್ದು ನೆನಪಿಟ್ಕೊಡ್ರಿ. ನಿಮ್ನ ದರ್ಪಣದಲ್ಲಿ ಅನಂತ ದೂರದಲ್ಲಿದ್ದಾಗ ಏನಿರ್ತದ, ಚಿಕ್ಕದು, ಚಿಕ್ಕ ಗಾತ್ರ, ಸತ್ಯ ಮತ್ತು ತಲೆ ಕೆಳಗ ಪ್ರತಿಬಿಂಬ. ಸೊ ಇದೆಲ್ಲನೂ ಕೂಡ ನೆನಪಿಟ್ಕೋಬೇಕು ನೀವು. ಎಲ್ಲಿ ಪಿ ಮತ್ತು ಎಫ್ಗಳ ನಡುವೆ ಬಿಟ್ಟಾಗ ಎಲ್ಲ ಪ್ರತಿಬಿಂಬ ಏನಾಗಿದ್ದಾವೆ, ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಇದ್ದಾವೆ. ಯಾವ ದರ್ಪಣದಲ್ಲಿ? ನಿಮ್ನ ದರ್ಪಣದಲ್ಲಿ.
ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು, ಓಕೆನಾ? ಆಮೇಲೆ ಸಿ ಇಂದ ದೂರದಲ್ಲಿದ್ದಾಗ ಎಫ್ ಮತ್ತು ಸಿಗಳ ನಡುವೆ ಇರ್ತದ ಪ್ರತಿಬಿಂಬದ ಸ್ಥಾನ ಚಿಕ್ಕದಿರ್ತದ. ಸಿದಲ್ಲಿದ್ದಾಗ ಪ್ರತಿಬಿಂಬದ ಸ್ಥಾನನೂ ಸಿನ ಅದೇ ಗಾತ್ರದಲ್ಲಿ ಇರ್ತದ. ಸಿ ಮತ್ತು ಎಫ್ ನಡುವೆ ಸಿ ಇಂದ ದೂರ ದೊಡ್ಡದಾದ ಗಾತ್ರ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ. ಸೊ ಇದು ಏನಪ್ಪ ಅಂದ್ರೆ ನಿಮ್ನ ದರ್ಪಣದಲ್ಲಿ ಬರ್ತಕ್ಕಂಥ ಕೇಸಸ್ ಅದ. ಇನ್ನು ಅದೇ ತರ ಪೀನ ಮೊಸರದಲ್ಲಿನೂ ಕೂಡ ಬರ್ತದ. ಒಂದಂತನೂ ಕೂಡ ಫಿಕ್ಸ್ ಆಗಿ ಬರ್ತದ. ಒಂದು ಪೀನ ಮೊಸರು ಬರ್ಬೋದು ಅಥವಾ ಒಂದು ನಿಮ್ನ ಮೊಸರು ಬರ್ಬೋದು. ಬಟ್ ಎರಡರಲ್ಲಿ ಒಂದಂತೂ ಕೂಡ ನಿಮಗೆ ಖಂಡಿತವಾಗಿ ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಒಂದು ಪ್ರಶ್ನೆ. ಅದನ್ನೇ ನೀವು ಚೆನ್ನಾಗಿ ಏನ್ ಮಾಡ್ಕೋಬೇಕು ಸ್ನೇಹಿತರೆ, ರೂಢಿಸ್ಕೊಂಡು ಹೋಗ್ಬೇಕು. ಇನ್ನು ಮೂಲಮಾನಗಳ ಬಗ್ಗೆ ಒಂದು ಮಾರ್ಕ್ಸ್ ಬರ್ತದ, ನೆನಪಿಟ್ಕೊಳ್ರಿ. ವಿದ್ಯುತ್ ಆವೇಶ ಕೂಲಾಂ, ವಿದ್ಯುತ್ ಪ್ರವಾಹ ಆಂಪಿಯರ್, ವಿಭವಾಂತರ ವೋಲ್ಟ್, ರೋಧ ಓಮ್, ರೋಧಶೀಲತೆ ಓಮ್ ಮೀಟರ್, ವಿದ್ಯುತ್ ಸಾಮರ್ಥ್ಯ ವ್ಯಾಟ್, ಆಮೇಲೆ ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಕಿಲೋ ವ್ಯಾಟ್ ಗಂಟೆ ಅಂತಕ್ಕಂಥದ್ದು ಬರ್ತದ. ಇಲ್ಲಿನೂ ಕೂಡ ಒನ್ ಮಾರ್ಕನ್ನು ನಾವು ಏನ್ ಮಾಡ್ಬೋದು, ನೀವು ಆರಾಮಾಗಿ ತಗೋಬೋದು. ಇನ್ನು ಮುಂದೆ ಮುಖ್ಯವಾಗಿರ್ತಕ್ಕಂಥ ನಿಯಮಗಳು ನಿಮಗೆ ಎರಡು ಮಾರ್ಕ್ಸ್ಗೆ ಬರ್ತಾವೆ. ಸುಮಾರು ಒಂದು ಅಥವಾ ಎರಡು ಅಂತಲೂ ಕೂಡ ನಿಯಮಗಳನ್ನು ನಾವು ಪ್ರತಿ ವರ್ಷದ ಪರೀಕ್ಷೆಗಳಲ್ಲಿ ನೋಡಿದ್ದೀವಿ. ಫಸ್ಟ್ ಬೆಳಕಿನ ಪ್ರತಿಫಲನದ ನಿಯಮಗಳು ಎರಡೂ ಬೈಪಾಟ್ ಮಾಡ್ಕೊಡ್ರಿ. ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮ. ಆಮೇಲೆ ಪತನ ಕಿರಣ, ಈ ಪ್ರತಿಫಲನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರೂ ಒಂದೇ ಸಮತಲದಲ್ಲಿರ್ತವ. ಇವೆರಡು ಕೂಡ ಪ್ರತಿಫಲನದ ನಿಯಮಗಳು. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳು ಕೂಡ ಎರಡಿದಾವ, ಇದು ಇಂಪಾರ್ಟೆಂಟ್. ಒಂದೇದು ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿ ಇರ್ತದ. ಅಥವಾ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿ ಸ್ಥಿರವಾಗಿರ್ತದೆ. ಇದನ್ನ ಸ್ಲೇಲ್ನ ವಕ್ರೀಭವನ ನಿಯಮ ಅಂತ ಕರಿತೀವಿ. ಓಮ್ನ ನಿಯಮ ಕಲ್ಕೊಡ್ರಿ. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಅದರ ನಡುವಿನ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿನೇ ಬರ್ತದೆ. ವಿ ಲ್ಯಾಂಬ್ಡಾ I ಅಂತಕ್ಕಂಥದ್ದಿದೆ. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮ, ಅದು ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣದ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಮತ್ತೆ ಈ ವಿದ್ಯುತ್ ಪ್ರವಾಹದ ಹರಿಯುವಿಕೆಯ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, ಎಸ್ ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ, ಇದನ್ನೇ ಬಲಗೈ ಹೆಬ್ಬೆರಳ ನಿಯಮ ಅಂತಾನೂ ಕೂಡ ಕೇಳ್ತಾರೆ. ಸೊ ಇದು ಏನ್ ಹೇಳ್ತದಂದ್ರೆ, ಬಲಗೈನಲ್ಲಿ ವಿದ್ಯುತ್ ಪ್ರವಾಹ ಮಾಡ್ತಕ್ಕಂಥ ವಾಹಕವನ್ನು ಹಿಡಿದುಕೊಂಡಿರುವಂತೆ ಭಾವಿಸಿಕೊಂಡರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದ, ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನ ಮಡಿಸ್ತಾವ. ಇನ್ನು ಫ್ಲೆಮಿಂಗನ ಎಡಗೈ ನಿಯಮ ನೋಡ್ಕೊಡ್ರಿ, ಅದನ್ನ ಮೋಟಾರ್ ನಿಯಮ ಅಂತಾನೂ ಕೂಡ ಕರಿತೀವಿ. ಎಡಗೈನ ಮೊದಲ ಮೂರು ಬೆರಳುಗಳನ್ನ ಪರಸ್ಪರ ಲಂಬವಾಗಿರುವಂತೆ ಹಿಡಿದುಕೊಂಡಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು ಹಾಗೂ ಹೆಬ್ಬೆರಳು ವಾಹಕ ಅನುಭವಿಸುವ ಯಾಂತ್ರಿಕ ಬಲದ ನೇರವನ್ನೇ ಸೂಚಿಸ್ತದೆ.
ಇನ್ನು ದೃಷ್ಟಿದೋಷಗಳಲ್ಲಿ ಕೂಡ ನಿಮಗೆ ಒಂದು ಕ್ವಶನ್ ಅಂತೂ ಫಿಕ್ಸ್ ಆಗಿ ಬರ್ತದೆ. ಸಮೀಪ ದೃಷ್ಟಿದೋಷದ ಲಕ್ಷಣಗಳು, ಸಮೀಪ ದೃಷ್ಟಿದೋಷಕ್ಕೆ ಕಾರಣಗಳು, ಅದನ್ನು ಹೇಗೆ ಸರಿಪಡಿಸ್ತೀರಿ, ದೂರದೃಷ್ಟಿಯ ಲಕ್ಷಣ, ದೂರದೃಷ್ಟಿಯ ಕಾರಣ, ದೂರದೃಷ್ಟಿಯನ್ನು ಸರಿಪಡಿಸ್ತಕ್ಕಂಥದ್ದು, ಪ್ರಿಸ್ಬಯೋಬಿಯಾಗೆ ಕಾರಣ, ಲಕ್ಷಣ ಮತ್ತು ಪರಿಹಾರ, ಇವುಗಳು ನಿಮ್ಮ ಪರೀಕ್ಷೆಗೆ ಮೋಸ್ಟ್ ಆಗಿ ಬಂದೇ ಬರ್ತಕ್ಕಂಥದ್ದು. ಸಮೀಪ ದೃಷ್ಟಿದೋಷಕ್ಕೆ ಕಾರಣ, ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿ ದೂರದ ವಸ್ತುಗಳು ಅಸ್ಪಷ್ಟ ಕಾಣ್ತಾವ. ಕಾರಣ ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣುಗುಡ್ಡೆ ಸಹಜತೆಗಿಂತ ಉದ್ದವಾಗಿರೋದು. ಹೇಗೆ ಸರಿಪಡಿಸ್ತೀರಿ? ನಿಮ್ನ ಮಸೂರ ಯಾವುದಕ್ಕೆ? ಸಮೀಪ ದೃಷ್ಟಿದೋಷಕ್ಕೆ. ಇನ್ನು ದೂರದೃಷ್ಟಿದೋಷ, ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತಾವ, ಹತ್ತಿರದ ವಸ್ತುಗಳು ಕಾಣೋದೇನೇ ಇಲ್ಲ. ಇದರ ಲಕ್ಷಣ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರೋದು, ಕಣ್ಣುಗುಡ್ಡೆ ಚಿಕ್ಕದಾಗಿರೋದು. ಇದನ್ನು ಸರಿಪಡಿಸ್ಲಿಕ್ಕೆ ಏನು ಬಳಸ್ತೀವಿ? ಪೀನ ಮಸೂರವನ್ನು ಬಳಸ್ತೀವಿ. ಇನ್ನು ಪ್ರಿಸ್ಬಯೋಪಿಯಾ ಅಂದ್ರೆ ಸಮೀಪ ದೃಷ್ಟಿ ಅಥವಾ ದೂರದೃಷ್ಟಿ ಅಥವಾ ಎರಡರಿಂದಲೂ ಬಳಸ್ತೀವಿ. ಸೊ ಇದರ ಕಾರಣ ಏನಪ್ಪ ಅಂದ್ರೆ ಮಸೂರ ತನ್ನ ಸ್ಥಿತಿಸ್ಥಾಪಕ ಶಕ್ತಿ ಕಳೆದುಕೊಳ್ಳೋದು ಮತ್ತೆ ಸಿಲಿಯರಿ ಸ್ನಾಯುಗಳು ದುರ್ಬಲಗೊಳ್ಳೋದು ಅಂತಕ್ಕಂಥದ್ದು. ಇದನ್ನ ದ್ವಿಸಂಗಮ ಮಸೂರದಿಂದ ನಾವೇನ್ ಮಾಡ್ತೀವಿ? ಪ್ರಿಸ್ ಯೋಪಿಯಾ ಪ್ರಿಸ್ಬಯೋಪಿಯಾಗಳನ್ನ ಸರಿಪಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠದಲ್ಲಿ ರಚನಾ ವಿನ್ಯಾಸ ನಿಮಗೆ ಫೋರ್ ಮಾರ್ಕ್ಸ್ವರೆಗೂ ಕೇಳ್ತಾರೆ. ಇದು ಮೀಥೇನ್ ಅದ, ಕಲ್ಕೊಡ್ರಿ. ಇದು ಈಥೇನ್ ಬರ್ತದ, ಇದು ಈಥೀನ್ ಬರ್ತದ. ಮೀಥೇನನ್ನ ಚುಕ್ಕಿ ಡಾಟ್ ಸ್ಟ್ರಕ್ಚರ್, ಈಥೇನ್, ಪ್ರೋಫೇನ್. ಅದೇ ತರನಾಗಿ butane C four H ten, pentane C five H twelve, hexane C six H twelve, ethene C two H four, propane C three H six, butane C four H eight, pentene C five H ten, ethyne C two H two, propane C five H four, butane C four H six, pentane C five H five ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಮುಂದೆ ಇರ್ತಕ್ಕಂಥ ಫ್ರೆಂಡ್ಸ್ ಪ್ರಶ್ನೆಗಳು ಯಾವುದಪ್ಪ ಅಂದ್ರೆ ಈ ಸೈಕ್ಲೋಪ್ರೋಪೇನ್ ಆಗಿರ್ಬೋದು, ಸೈಕ್ಲೋಬ್ಯೂಟೇನ್ ಆಗಿರ್ಬೋದು, ಸೈಕ್ಲೋಪೆಂಟೇನ್ ಆಗಿರ್ಬೋದು, ಸೈಕ್ಲೋಹೆಕ್ಸೇನ್ ಆಗಿರ್ಬೋದು, ಬೆನ್ಸಿನ್ ಆಗಿರ್ಬೋದು. ಇವೆಲ್ಲ ನೀವೇನು ಮಾಡ್ಕೋಬೇಕು, ಕಲ್ಕೊಳ್ಬೇಕು. ಇಲ್ಲಿಂದ ನಿಮಗೆ ಪ್ರಶ್ನೆಗಳು ಖಂಡಿತವಾಗಿ ಬರ್ತದೆ. ಇಲ್ಲಿಂದ ಮೇನ್ ನೀವು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಲ್ಲಿ ಕಲಿಯೋದನ್ನೇ ಡಾಟ್ ಸ್ಟ್ರಕ್ಚರ್ ಅಂದರೆ ಚುಕ್ಕಿ ವಿನ್ಯಾಸ ಅಂತ ಕರಿತೀವಲ್ಲ, ಅದನ್ನು ನೀವು ಹಾಕೋದನ್ನು ಕಲೀಲೇಬೇಕು. ಎಲ್ಲವನ್ನೂ ಕೂಡ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಒಂದೆರಡು ಅಂತಲೂ ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಇನ್ನು ಈ ರಾಸಾಯನಿಕ ಲವಣಗಳ ಪಾಠದಲ್ಲಿ ಬಂದಾಗ ಯಾವುದಾದರೂ ಒಂದು ಲವಣ, ಅದರ ರಾಸಾಯನಿಕ ಹೆಸರು, ಅದರ ರಾಸಾಯನಿಕ ಸೂತ್ರ, ಹೇಗೆ ತಯಾರಿಸ್ತಾರೆ, ಉಪಯೋಗಗಳು, ಅದು ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಬರ್ತದ. ಚಲುವೆ ಪುಡಿಯನ್ನು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತೀವಿ, C A O C L two. ಇದರ ಉಪಯೋಗ ಬಟ್ಟೆ ಕಾರ್ಖಾನೆ, ಹತ್ತಿ ಮತ್ತು ನಾರಿನ ಹತ್ತು ಮತ್ತು ಹತ್ತಿ ಮತ್ತು ನಾರಿನ ಚಲುವೆ ಮಾಡಲು, ಕಾರ್ಖಾನೆಯಲ್ಲಿ ಮರದ ತಿರುಳನ್ನು ಮಾಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಯನ್ನು ಚಲುವೆ ಮಾಡಲು. ಇನ್ನು ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲಿಕ್ಕೂ ಕೂಡ ಚಲುವೆ ಪುಡಿಯನ್ನು ಬಳಸ್ತೀವಿ. ಇನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಏನಂತ ಕರೀತಾರೆ? ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತಾರೆ. C A S O four dot half H two ಅಂತ ಅದನ್ನು ಕರೀತಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಇದ್ರ ಮುಖ್ಯವಾಗಿರ್ತಕ್ಕಂಥ ಕೆಲಸ ಏನು ಮಾಡ್ತಾರಪ್ಪ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಆಟಿಕೆಗಳ ತಯಾರಿಕೆ, ಅಲಂಕಾರಿಕ ವಸ್ತುಗಳ ತಯಾರಿಕೆ, ನುಣುಪಾದ ಮೇಲ್ಮೈ ನಿರ್ಮಾಣ ಮಾಡಲಿಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸ್ತಾರೆ. ಇನ್ನು ವಾಷಿಂಗ್ ಸೋಡಾವನ್ನು ಏನಂತಾರು? ಸೋಡಿಯಂ ಕಾರ್ಬೋನೇಟ್ ಅಂತಾರು. N A two C O three dot ten H two O. So ಇದನ್ನು ಮುಖ್ಯವಾಗಿ ಏನು ಮಾಡ್ತಾರೆ? ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ಬಳಸ್ತಾರೆ. ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ, ಗೃಹ ಬಳಕೆಯಲ್ಲಿ ಸ್ವಚ್ಛ ಮಾಡಲಿಕ್ಕೆ, ಶಾಶ್ವತ ಗಡಸುತನ ನಿವಾರಣೆಗಾಗಿ ಅದನ್ನು ಬಳಸ್ತಾರೆ ಅನ್ನೋದು ನೆನಪಿರಲಿ. ಅಡುಗೆ ಸೋಡಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್, ಅದು ಕೂಡ ನಿಮಗೆ ಇಂಪಾರ್ಟೆಂಟ್. ಇನ್ನು ಇಲ್ಲಿ ಸ್ವಲ್ಪ ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ ಸೋಡಿಯಂ ಕ್ಲೋರೈಡ್ ಮತ್ತು ಮೆಗ್ನೀಸಿಯಂ ಕ್ಲೋರೈಡ್ನಲ್ಲಿ ಉಂಟಾಗುವ ಅಯಾನಿಕ್ ಬಂಧ ಅದರ ಇಲೆಕ್ಟ್ರಾನ್ ಚುಕ್ಕಿ ಸೂತ್ರ ಅಂತ ಕೇಳಿದರೆ ಇದು ಸೋಡಿಯಂ ಇದೆ, ಎನ್ ಎ ಅಂದ್ರೆ ಸೋಡಿಯಂ, ಎಂ ಜಿ ಅಂದ್ರೆ ಮೆಗ್ನೀಸಿಯಂ. ಇದನ್ನು ಸ್ವಲ್ಪ ನೀವು ಏನು ಮಾಡ್ಕೊಡ್ರಿ, ಕಲ್ಕೊಂಡು ಹೋಗಿ. ಸೊ ಬಹಳ ಸಲ ಏನು ಮಾಡಿದ್ದಾರೆ ಇದನ್ನು ಕೇಳಿದ್ದಾರೆ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟು ಅದ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಮಾನವನ ಮೆದುಳಿನ ಭಾಗ ಮತ್ತು ಕಾರ್ಯಗಳಿಗೆ ಹೋಗೋಣ. ಮಹಾಮಸ್ತಿಷ್ಕ ಮಾಡೋದು ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ. ಥಲಾಮಸ್ ಮಾಡೋದು ಜ್ಞಾನೇಂದ್ರಿಯಗಳ ಜ್ಞಾನವಾಹಿ. ಹೈಪೋಥಲಾಮಸ್ ಮಾಡೋದು ದೇಹದ ಉಷ್ಣತೆಯ ನಿಯಂತ್ರಣ. ಇನ್ನು ಮಧ್ಯ ಮೆದುಳು ಮಾಡ್ತಕ್ಕಂಥದ್ದು ಇದೇನ್ ಮಾಡ್ತದಪ್ಪ ಅಂದ್ರೆ ಸಂದೇಶಗಳನ್ನ ರವಾನೆ, ತಲೆ ಮತ್ತು ಕತ್ತಿನ ಪರಾವರ್ತಿತ ಚಲನೆಗೆ ಕಾರಣವಾಗದ. ಇನ್ನು ಅನುಮಸ್ತಿಷ್ಕ ಏನ್ ಮಾಡ್ತದಪ್ಪ ಅಂದ್ರೆ ನಡೆಯುವ, ಓಡುವ ಚಲನೆಗೆ ಸ್ನಾಯುಗಳ ಹೊಂದಾಣಿಕೆ, ಪಾನ್ಸ್ ಆಹಾರ ಅಗಿಯೋದು, ಮುಖದ ಭಾವ, ಮೆಡುಲಾ ಅಮ್ಲಾಂಗೇಟ ಅಂದ್ರೆ ಮನಸ್ಸಿನ ಅನೈಚ್ಛಿಕ ಕ್ರಿಯೆಗಳಾದ ಉಸಿರಾಟ, ಹೃದಯದ ಬಡಿತ, ರಕ್ತದ ಒತ್ತಡವನ್ನು ಏನ್ ಮಾಡ್ತದಪ್ಪ ಅಂದ್ರೆ ನಿಯಂತ್ರಣ ಮಾಡ್ತದೆ. ಇನ್ನು ಸಸ್ಯ ಹಾರ್ಮೋನುಗಳಲ್ಲಿ ಟೂ ಮಾರ್ಕ್ಸ್ ಬರ್ತದ. ಆಕ್ಸಿನ್ ಉದ್ದವಾಗಿ ಬೆಳೆಯಲು, ಸಸ್ಯದ ಕಾಂಡ ಬೆಳಗಿನ ಬೆಳಕಿನ ಕಡೆಗೆ ಬಾಗಲು ಸಹಾಯ. ಜಿಬ್ಬರ್ಲಿನ್ ಕಾಂಡದ ಬೆಳವಣಿಗೆಗೆ ಸಹಾಯ, ಹೂವಿನ ಬೆಳವಣಿಗೆಗೆ ಸಹಾಯ. ಸೈಕೋ ಸೈಟೋಕೆನಿನ್ ಕೋಶ ವಿಭಜನೆ ಉತ್ತೇಜನ, ಹಣ್ಣು ಮತ್ತು ಬೀಜಗಳ ತೀವ್ರ ಕೋಶಗಳ ವಿಭಜನೆಗೆ ಒಳಪಡಲಿಕ್ಕೆ ಸಹಾಯಕ. ಅಬಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆ ಪ್ರತಿಬಂಧನೆ, ಎಲೆಗಳ ಬಾಡುವಿಕೆಗೆ ಕಾರಣ, ರಾತ್ರಿ ವೇಳೆ ಪತ್ರರಂಧ್ರಗಳು ಮುಚ್ಚಲು ಕಾರಣ ಅನ್ನೋದನ್ನು ಬರೀರಿ. ಇನ್ನು ಮನುಷ್ಯರಲ್ಲಿ ಇರ್ತಕ್ಕಂಥ ಹಾರ್ಮೋನುಗಳು, ಸೊ ಗ್ರಂಥಿ ಹಾರ್ಮೋನು ಕಾರ್ಯ. ಪಿಟ್ಯುಟರಿ ಗ್ರಂಥಿಯಲ್ಲಿರೋದು ಬೆಳವಣಿಗೆ ಹಾರ್ಮೋನು, ಎಲ್ಲ ಅಂಗಗಳ ಬೆಳವಣಿಗೆಗೆ ಸಹಾಯಕ. ಥೈರಾಯ್ಡ್ ಗ್ರಂಥಿಯಲ್ಲಿರೋದು ಥೈರಾಕ್ಸಿನ್, ದೇಹದ ಬೆಳವಣಿಗೆ, ಚಯಾಪಚಯ ಕ್ರಿಯೆಗೆ ಸಹಾಯಕ. ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್, ಹೃದಯದ ಬಡಿತ, ಉಸಿರಾಟ, ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡ್ತದೆ. ಮೇದೋಜೀರಕ ಗ್ರಂಥಿ ಇನ್ಸುಲಿನ್, ರಕ್ತದಲ್ಲಿನ ಸಕ್ಕರೆ ಮಟ್ಟದ ನಿಯಂತ್ರಣ. ವೃಷಣಗಳು ಟೆಸ್ಟೋಸ್ಟಿರಾನ್, ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಬದಲಾವಣೆಗೆ ಕಾರಣ ಆಗ್ತದೆ. ಇನ್ನು ಅಂಡಾಶಯಗಳು ಏನಪ್ಪ ಅಂದ್ರೆ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರಾನ್ ಅಂತಾರೆ. ಈಸ್ಟ್ರೋಜನ್ ಹೆಣ್ಣು ಸಂತಾನೋತ್ಪತ್ತಿ ಅಂಗ, ಪ್ರೊಜೆಸ್ಟೆರಾನ್ ಏನಪ್ಪ ಅಂದ್ರೆ ಇದು ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಅಗತ್ಯ ಬದಲಾವಣೆಯನ್ನು ತರ್ತದೆ ಅಂತಕ್ಕಂಥದ್ದು ಇತ್ತು. ಇನ್ನು ಸಸ್ಯಗಳಲ್ಲಿ ವಿವಿಧ ಅನುವರ್ತನಾ ಚಲನೆಗಳು, ದ್ವಿತೀಯ ಅನುವರ್ತನೆ ಸಸ್ಯಗಳು ಬೆಳಕಿನ ಕಡೆಗೆ ತೋರುವ ಪ್ರತಿಕ್ರಿಯೆ, ಜಲಾನುವರ್ತನೆ ಸಸ್ಯಗಳು ನೀರಿನ ಕಡೆಗೆ ತೋರುವ ಪ್ರತಿವರ್ತನೆ, ರಾಸಾಯನಿಕ ಅನುವರ್ತನೆ ರಾಸಾಯನಿಕ ಪ್ರಚೋದನೆಗಳಿಗೆ ಅನುಗುಣವಾಗಿ ಉಂಟಾಗುವ ಪ್ರತಿವರ್ತನೆ, ಗುರುತ್ವಾನುವರ್ತನೆ ಅಂದ್ರೆ ಸಸ್ಯಗಳು ಗುರುತ್ವದ ಕಡೆಗೆ ತೋರುವ ಪ್ರತಿಕ್ರಿಯೆ, ಇನ್ನು ಸ್ಪರ್ಶಾನುವರ್ತನೆ ಅಂದ್ರೆ ಸಸ್ಯಗಳು ಸ್ಪರ್ಶದ ಕಡೆಗೆ ತೋರುವ ಪ್ರತಿಕ್ರಿಯೆ. ಇನ್ನು ಸ್ವಲ್ಪ ಗ್ಲೂಕೋಸ್ನ ವಿಭಜನೆ ನೋಡ್ಕೊಡ್ರಿ. ಸೊ ಈ ಒಂದು ಡಯಾಗ್ರಾಮ್ ಸಿಕ್ಸ್ ಪಾಯಿಂಟ್ ಏಟ್ ಅಲ್ಲಿ ನಿಮ್ಮ ಟೆಕ್ಸ್ಟ್ನಲ್ಲಿ ಅದ, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು.
ಇನ್ನು ರಕ್ತದ ಕಣಗಳ ಅವುಗಳ ಕಾರ್ಯಗಳು. ಕೆಂಪು ರಕ್ತ ಕಣ ಏನು ಮಾಡ್ತದ, ಬಿಳಿ ರಕ್ತ ಕಣ ಏನು ಮಾಡ್ತದ, ಕಿರುತಟ್ಟೆಗಳು, ಪ್ಲಾಸ್ಮಾ, ದುಗ್ಧರಸ. ಸ್ವಲ್ಪ ಇದನ್ನು ನೋಡಿಕೊಂಡ್ರು ಕೂಡ ನೀವು ಏನು ಮಾಡ್ತೀರಪ್ಪ ಅಂತಂದರೆ ಇಲ್ಲಿಂದ ಅಂಕಗಳನ್ನು ಪಡಿತೀರಿ. ಇನ್ನು ಎಸ್ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಲ್ಲಿ ದ್ವಿವಿದಳನ ಅಮೀಬಾದಲ್ಲಿ ನಡೀತದ. ಆಮೇಲೆ ಎಸ್ ಪ್ಯಾರಾಮೀಸಿಯಂ ಲಿಶ್ಮೇನಿಯಾದಲ್ಲಿ ನಡೀತದ. ಇದು ನಿಮಗೆ ನೆನಪಿರಲಿ. ಇನ್ನು ನೆಕ್ಸ್ಟ್ ಬಹುವಿದಳನ ನಡೀತಕ್ಕಂಥದ್ದಲ್ಲಿ ಪ್ಲಾಸ್ಮೋಡಿಯಂನಲ್ಲಿ, ತುಂಡರಿಕೆ ಸ್ಪೈರೋಗೆರಾದಲ್ಲಿ ನಡೀತದ. ಪುನರುತ್ಪಾದನೆ ನಡೀತಕ್ಕಂಥದ್ದು ಪ್ಲನೇರಿಯಾ ಮತ್ತು ಹೈಡ್ರಾಗಳಲ್ಲಿ ನಡೀತದ. ಇದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಮಗ್ಗುವಿಕೆ ನಡೀತಕ್ಕಂಥದ್ದು ಎಲ್ಲಿ? ಈಸ್ಟ್ ಹೈಡ್ರಾಗಳಲ್ಲಿ ನಡೀತದ. ಕಾಯಜ ಸಂತಾನೋತ್ಪತ್ತಿ ಬ್ರಯೋಫಿಲಮ್ಗಳಲ್ಲಿ ನಡೀತದ. ಇನ್ನು ಬೀಜಕಗಳ ಉತ್ಪಾದನೆಯೂ ಕೂಡ ಏನಾಗ್ತದಪ್ಪ ಅಂತಂದ್ರೆ ಈ ಬ್ರೆಡ್ ಮೋಲ್ಡ್ಗಳಲ್ಲಿ ಏನಾಗ್ತದೆ, ಬೀಜಕಗಳ ಉತ್ಪಾದನೆ ನಡೀತದೆ. ಇನ್ನು ವೀರ್ಯನಾಳಗಳು ಮನುಷ್ಯರಲ್ಲಿರ್ತಕ್ಕಂಥ ಗಂಡು ಸಂತಾನೋತ್ಪತ್ತಿಯ ಭಾಗಗಳು ಮತ್ತು ಕಾರ್ಯಗಳು. ವೀರ್ಯನಾಳ ವೀರ್ಯಾಣು ಸಾಗಿಸ್ತದ. ವೀರ್ಯಕೋಶಿಕೆ ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಿಸ್ತದ. ವೀರ್ಯಕೋಶಿಕೆ ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಣೆ. ಪ್ರೊಟೆಸ್ಟೆಡ್ ಗ್ರಂಥಿ ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಿಸ್ತದ. ಶಿಶ್ನ ವೀರ್ಯಾಣುಗಳನ್ನು ವೀರ್ಯ ದ್ರವದ ಮೂಲಕ ಹೊರಹಾಕ್ತದ. ಇನ್ನು ಹೆಣ್ಣು ಸಂತಾನೋತ್ಪತ್ತಿ ಭಾಗಗಳು ಅದು ಮತ್ತು ಅದರ ಕಾರ್ಯ. ಇಲ್ಲಿ ಫೆಲೋಪಿಯನ್ ನಾಳ ಏನು ಮಾಡ್ತದ? ಫಲಿತಗೊಂಡ ಅಂಡಾಣುಗಳನ್ನು ಗರ್ಭಕೋಶಕ್ಕೆ ಸಾಗಿಸ್ತದ. ಗರ್ಭಕೋಶ ಭ್ರೂಣದ ಬೆಳವಣಿಗೆ, ಗರ್ಭಕೋಶದ ಗಂಟ ಕಂಠ, ಗರ್ಭಕೋಶದ ಬಾಗಿಲು, ಯೋನಿ ವೀರ್ಯಾಣುಗಳನ್ನು ಸ್ವೀಕಾರ ಮಾಡೋದು. ಇನ್ನು ಇದು ಕೂಡ ಸ್ವಲ್ಪ ನೀವು ಪರಾವರ್ತಿತ ಚಾಪದ ಬಗ್ಗೆ ನೆನಪಿಟ್ಕೊಳ್ರಿ. ಅಲ್ಲಿ ಗ್ರಾಹಕ ಕೋಶ, ಜ್ಞಾನವಾಹಿ ನರ, ಸಂಬಂಧ ಕಲ್ಪಿಸೋ ನರಕೋಶ, ಕ್ರಿಯಾವಾಹಿ, ಲಾಸ್ಟ್ ಬರೋದು ಕಾರ್ಯನಿರ್ವಾಹಕ. ಇದು ಇಂಪಾರ್ಟೆಂಟ್. ಇನ್ನು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಕ್ವಶನ್ಸ್ಗಳನ್ನು ಕೂಡ ನಾನು ನಿಮಗೆ ಸ್ಕ್ರಾಲ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಅದನ್ನು ಕೂಡ ನೀವು ನೋಡಿದರೆ ಖಂಡಿತವಾಗಿ ನೀವು ಏನು ಮಾಡ್ತೀರಪ್ಪ ಅಂದರೆ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿ ಗಳಿಸ್ತೀರಿ. ಇಷ್ಟು ನಾನು ಏನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸರಳವಾಗಿರ್ತಕ್ಕಂಥ ವಿಷಯಾಂಶಗಳನ್ನು ಚರ್ಚೆ ಮಾಡಿದ್ದೀನಿ. ಸೊ ಈ ವಿಡಿಯೋ ಹೇಗೆ ಅನಿಸಿತ್ತು ಅನ್ನೋದನ್ನು ನೀವು ಕಮೆಂಟಲ್ಲಿ ಕೊಡಬೇಕು. ಸೊ ಇದೇ ಥರನಾಗಿರ್ತಕ್ಕಂಥ ಎಸ್ ಎಸ್ ಎಲ್ ಆಗಿರ್ಬೋದು, ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೂ ಬರ್ತಕ್ಕಂಥ ವಿಡಿಯೋಗಳನ್ನು ಕೂಡ ನಾವೇನು ಮಾಡ್ತಾ ಇರ್ತೀವಿ, ನಿಮಗೆ ಪೋಸ್ಟ್ ಮಾಡ್ತಾನೆ ಇರ್ತೀವಿ. ಅವುಗಳನ್ನ ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ನನ್ನ ಜೊತೆ ಲೈವಲ್ಲಿ ಬಂದಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ thank you. ಯಾಕಂದ್ರೆ ನಿಮ್ಮ ಅಮೂಲ್ಯ ಸಮಯವನ್ನು ತೆಗೆದುಕೊಂಡು ನೀವು ಲೈವ್ಗೆ ಬರ್ತೀರಂದ್ರೆ ಸೊ ಖಂಡಿತವಾಗಿ ಅದು ವಿಶೇಷವಾಗಿರ್ತದೆ. ಇನ್ನು ಎಲ್ಲವನ್ನೂ ಕೂಡ ಹೇಳ್ಕೋತ ಕೊಡಬೇಕಂದ್ರೆ ಸ್ವಲ್ಪ ಕಷ್ಟ ಇದೆ, ಓಕೆನಾ? ಸೊ ಆ ಕಾರಣಕ್ಕಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಅಭ್ಯಾಸವನ್ನು ಮಾಡಿದರೆ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ. ಸೊ ಭಾಳಷ್ಟು ನಾನು ನಿಮಗೆ ಕಂಟೆಂಟ್ಗಳನ್ನು ತಿಳಿಸಿ ಹೇಳಿದ್ದೀನಿ. ಸೊ ತಾವೆಲ್ಲರೂ ಕೂಡ ನೋಡಿದ್ದೀರಿ ಅಂತ ಅನ್ಕೊಳ್ತಾ ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದಕ್ಕಾಗಿ ಎಲ್ಲರಿಗೂ once again thank you, thank you so much. ಇಷ್ಟು ಓದಿದರೆ ಮಾತ್ರ ಖಂಡಿತವಾಗಿ ನಿಮಗೆ ಫಿಫ್ಟಿ ಅಬೋವ್ ಮಾರ್ಕ್ಸ್ ಸಿಕ್ಕೇ ಸಿಗ್ತವೆ.